ವರ್ಷವೆಲ್ಲ ಓದುವುದರಲ್ಲೇ ಸಮಯ ಕಳೆಯುವ ವಿದ್ಯಾರ್ಥಿಗಳಿಗೆ ಕ್ರಿಕೆಟ್ ಕ್ರೀಡೆಯು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸ್ಥೈರ್ಯ ತುಂಬಲಿದೆ ಎಂದು ಸುಜಲಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಸ್ ಲೋಕೇಶ್ ತಿಳಿಸಿದ್ದಾರೆ. ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಸರ್ಕಾರಿ ವಿಜ್ಞಾನ ಕಾಲೇಜಿನ ಕ್ರಿಕೆಟ್ ಮೈದಾನದಲ್ಲಿ ಸುಜಲಾ ಪಿಯು ಕಾಲೇಜಿನಿಂದ ಹಮ್ಮಿಕೊಳ್ಳಲಾಗಿದ್ದ ಸುಜಲಾ ಕಪ್ ಒಂದು ದಿನದ ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಜಲಾ ಕಪ್ ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿದ್ದು, ವರ್ಷವೆಲ್ಲ ಓದು ಓದು ಎಂದು ಒತ್ತಡದಲ್ಲಿರುವ ವಿದ್ಯಾರ್ಥಿಗಳು ದೈಹಿಕವಾಗಿ ಕುಗ್ಗಿ ಹೋಗುತ್ತಿದ್ದಾರೆ. ಮಾನಸಿಕ ಸ್ಥೈರ್ಯ ತುಂಬಬೇಕಾದರೆ ಓದುವಿನ ಜೊತೆ ಇಂತಹ ಕ್ರೀಡೆಗಳು ಕೂಡ ಪ್ರಮುಖವಾಗಿದೆ ಎಂದರು. ಈ ಆಟೋಟದ ಮೂಲಕ ಲವಲವಿಕೆಯಿಂದ ಭಾಗವಹಿಸಿ ಈ ಒಂದು ದಿನ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ನಗುವಿನಿಂದ ಪಾಲ್ಗೊಂಡಿದ್ದು, ಕ್ರೀಡೆ ಎಂಬುದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯಕ್ಕೆ ಉತ್ತಮವಾಗಿದೆ ಎಂದರು. ನಮ್ಮ ಕಾಲೇಜಿನಿಂದ ಏಳೆಂಟು ತಂಡಗಳು ಭಾಗವಹಿಸಿ ಸೋಮವಾರ ಬೆಳಗಿನಿಂದ ಸಂಜೆವರೆಗೂ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದ್ದು, ಕೊನೆಯ ಪಂದ್ಯಾವಳಿಯು ಯಾವ ತಂಡ ಗೆಲುವು ಪಡೆದಿರುತ್ತದೆಯೋ ಆ ತಂಡದ ವಿರುದ್ಧ ಉಪನ್ಯಾಸಕರ ಮ್ಯಾಚ್ ನಡೆಯಲಿದೆ ಎಂದು ತಿಳಿಸಿದರು.
ನಾಗೇಶ್, ಹೋಗಿ ಮುಕ್ತ ಹೋಗಿ. ಅಲ್ಲ, ಹೋಗಿ.
ಸುಜಲಾ ಕಪ್ ನಡೀತಾ ಇದೆ. ಓದು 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 ಅತಿ ಹೆಚ್ಚು ಒತ್ತಡದಿರೋ ವಿದ್ಯಾರ್ಥಿಗಳು ಇವತ್ತು ಲವಲವಿಕೆಯಿಂದ ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿದ್ದಾರೆ. ಇವತ್ತು ಸುಜಲಾ ಕಪ್ ಕ್ರಿಕೆಟ್ ನಡೀತಾ ಇದೆ. ಆರೋಗ್ಯವಾಗಿ ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ಬರೀ ಓದು ಓದು ಅಂತ ಇವತ್ತೊಂದ್ ದಿವಸ ಎಲ್ಲ ವಿದ್ಯಾರ್ಥಿಗಳು, ಉಪನ್ಯಾಸಕರು ಎಲ್ಲರೂ ನಗುವಿನಿಂದ ಇವತ್ತು ಒಂದು ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿ ವರ್ಷ ನಾವು ಸುಜಲಾ ಕ್ರಿಕೆಟ್ ಕಪ್ ನ ನಡೆಸ್ತೇವೆ. ನಮ್ಮ ಕಾಲೇಜಿನ ಎಲ್ಲಾ ತಂಡಗಳು, ಏಳೆಂಟು ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಬಹಳ ಖುಷಿ ಖುಷಿಯಿಂದ ಮಕ್ಕಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಬಹಳ ಖುಷಿಯಾಗಿದೆ ಇವತ್ತು. ಹಂಗಾಗಿ ಪ್ರತಿ ವರ್ಷನೂ ನಮ್ಮ ಸುಜಲಾ ಕಪ್ ನಡೀತಾ ಇದೆ. ಇವತ್ತೊಂದೇ ದಿನ ಬೆಳಗ್ಗೆ ಸ್ಟಾರ್ಟ್ ಆಗಿ ಸಂಜೆವರೆಗೂ ಮುಗಿಸ್ತೇವೆ. ಕಡೆಯ ಪಂದ್ಯ ಉಪನ್ಯಾಸಕರು ಮತ್ತೆ ಯಾವ್ದು ಗೆದ್ದಿರ್ತಕ್ಕಂಥ ತಂಡದ ವಿರುದ್ಧ ಮ್ಯಾಚ್ ನಡೆಯುತ್ತೆ. ಇದ್ರಲ್ಲಿ man of the match, runners, winners ಬಹುಮಾನಗಳನ್ನ ನಮ್ಮ ಏನು ಕಾಲೇಜ್ ಡೇನಲ್ಲಿ ವಿತರಿಸ್ತೀವಿ. ಎಲ್ಲ ಒಂದು ರನ್ನಿಂಗ್ ಕಪ್ ಅದೆಲ್ಲ ಸರ್ಟಿಫಿಕೇಟ್ಸ್ಗಳು, ಶೀಲ್ಡ್ಗಳೆಲ್ಲ ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರು ಗೆದ್ದಿದ್ದಾರೆ, ರನ್ನರ್ಸ್, ವಿನ್ನರ್ಸ್ ವಿದ್ಯಾರ್ಥಿಗಳಿಗೆ ಕೊಡ್ತೇವೆ. ಸುಮಾರು ಒಂದು 9ರಿಂದ 8 ಟೀಮ್ಗಳು ನಡೀತಾ ಇದ್ದಾವೆ. ಎಲ್ಲ ನಮ್ಮ ಕಾಲೇಜಿನ ಕಾಮರ್ಸು, ಸೈನ್ಸ್ ವಿದ್ಯಾರ್ಥಿಗಳು, ಫಸ್ಟ್ ಇಯರ್, ಸೆಕೆಂಡ್ ಇಯರ್ ವಿದ್ಯಾರ್ಥಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಬಹಳ ಲವಲವಿಕೆ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಳ್ತಾ ಇದ್ದಾರೆ. ಇದು ನಾವು ವರ್ಷ ವರ್ಷ ಇದನ್ನ ನಡೆಸ್ತೇವೆ. ಯಾಕಂದ್ರೆ ಇವತ್ತಿನ ಒಂದು ದೈಹಿಕವಾಗಿ ವಿದ್ಯಾರ್ಥಿಗಳು ಕೂಗ್ತಾ ಇದ್ದಾರೆ. ಮಾನಸಿಕ ಸ್ಥೈರ್ಯ ತುಂಬಬೇಕಾದ್ರೆ ಓದನ್ನ ಒಂದು ದಿನ ಓದು ಕಡೆ ಬಿಟ್ಟು ಇವತ್ತೆಲ್ಲ ಲವಲವಿಕೆಯಿಂದ ಖುಷಿ ಖುಷಿಯಾಗಿ ಎಲ್ಲ ಫ್ರೆಂಡ್ಸ್ಗಳು ಎಲ್ಲ ಜೊತೆಗೂಡ್ಕೊಂಡು ಒಂದು ಕ್ರಿಕೆಟ್ ಮ್ಯಾಚ್ ಅನ್ನ ಆಡ್ತಾ ಇರೋದು ನಮಗೂ ಸಂತೋಷ ಇದೆ. ಇದು ಕಾಲೇಜ್ ವತಿಯಿಂದ ನಾವು ನಡೆಸ್ತಾ ಇದ್ದೀವಿ.